ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು ನಾವು ಕಾಣ್ತಾ ಇದ್ದೇವೆ. ನೇರವಾಗಿ ಇಲ್ಲಿಯ ಕಾಂಗ್ರೆಸ್ಸಿನ ಮುಖಂಡರ ಮೇಲೆ ಆಪಾದನೆ ಮಾಡಿದ್ದಾನೆ. ಸ್ಪಷ್ಟವಾಗಿ ಹೆಸರನ್ನು ಇಟ್ಟುಕೊಂಡೇ ಆಪಾದನೆ ಮಾಡಿದ್ದಾನೆ. ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವಸಂತ್ ನಾಯ್ಕರ ಮೇಲೆ ಆರೋಪ ಮಾಡಿದ್ದಾನೆ. ಒಬ್ಬ ಇನ್ನೊಬ್ಬರು ವಕೀಲರ ಮೇಲೆ ಆರೋಪ ಮಾಡಿದ್ದಾನೆ. ಎಂ ಎನ್ ನಾಯ್ಕ್ ಅಂತೇಳಿ ಒಬ್ಬರು ವಕೀಲರ ಮೇಲೆ ಆರೋಪ ಮಾಡಿದ್ದಾನೆ. ವ್ಯವಸ್ಥಿತವಾಗಿ ಇಲ್ಲಿ ಸಿದ್ದಾಪುರದಲ್ಲಿ ಇದೊಂದು ಜಾಲ. ಇದನ್ನು ಈ ಮುಖಂಡರು ಒತ್ತಡ ಒತ್ತಡದಿಂದ ಇಲ್ಲಿ ನಡೀತಾ ಇರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಈ ಕಂಪ್ಲೇಂಟ್ ಮಾಡಿದ್ರೂ ಸಹ ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆ ಇಲ್ಲಿ ಕಾಣ್ತಾ ಇದೆ. ಆ ಕಂಪ್ಲೇಂಟ್ಗಳನ್ನು ಮುಚ್ಚಾಕುವಂಥ ವ್ಯವಸ್ಥೆ ಮಾಡ್ತಾ ಇರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ನಾನಿಲ್ಲಿ ಮಾನ್ಯ ಶಾಸಕರಿಗೆ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನೀವೊಬ್ಬ ಈ ಕ್ಷೇತ್ರದ ಶಾಸಕರಾಗಿ ನಿಮ್ಮದೇ ಪಕ್ಷದ ಮುಖಂಡರು, ವಿಶೇಷವಾಗಿ ನಿಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರ ಹೆಸರು ಉಲ್ಲೇಖ ಆಗಿದೆ, ಇದನ್ನು ನೀವು ಗಮನಿಸಬೇಕು. ಪಕ್ಷದ ನಿಮ್ಮ ಸಂಘಟನೆಯವರು ಇದನ್ನು ಗಮನಿಸಿಕೊಂಡು ಅವರನ್ನು ವಜಾ ಮಾಡಬೇಕು. ಇದ್ರ ಜೊತೆಯಲ್ಲಿ ಈ ವ್ಯಕ್ತಿಯನ್ನು ಆತ್ಮಹತ್ಯೆಗೆ ಕಾರಣ ಹೇಳಿದ್ದಾನೆ. ಇಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ಮುಖಂಡರು ಈ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಸಿದ್ದಾಪುರದಲ್ಲಿ. ಇದನ್ನು ತನಿಖೆ ಮಾಡಬೇಕು. ಆ ತನಿಖೆಯಿಂದ ಬಯಲಾಗಬೇಕು. ಅವರು ಯಾರು ಅಪರಾಧಿ ಅಂತೇಳಿ ಇಲ್ಲಿ ಅವ್ರು ಹೇಳಿದ್ದಾರೆ. ಅಪರಾಧಿ ಅಂತೇಳಿ ಆದಮೇಲೆ ಅವರನ್ನು ನೀವು ಇದರಿಂದ ವಜಾ ಮಾಡಬೇಕು. ಅಲ್ಲಿಂದ ತಕ್ಷಣಕ್ಕೆ ಈ ಅಪರಾಧಿಗಳು ಆಪಾದನೆ ಮಾಡಿದ್ದಾರೆ, ಅಪರಾಧಿ ಹೇಳುವಲ್ಲಿ ತನಕ ನೀವು ಅದನ್ನು ರಜಾ ಮಾಡಬೇಕು ಅವರನ್ನು. ಆಮೇಲೆ ನೀವು ಅವರ ಅಪರಾಧ ಅಪರಾಧಿಗಳು ಅಲ್ಲ ಅಂತ ಕಂಡ್ರೆ ನಿಮ್ಮ ನೀವು ನಿಮ್ಮ ಸಂಘಟನೆ ಮುಂದುವರಿಸ್ಕೊಳ್ಳಿ. ಆದರೆ ಸ್ಪಷ್ಟವಾಗಿ ಅಧಿಕಾರಿಗಳನ್ನ ಬಳಸ್ಕೊಂಡು, ಅಧಿಕಾರಿಗಳನ್ನ ದುರ್ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ಇಲ್ಲಿ ಈ ಥರ ಅವ್ಯವಹಾರಗಳು ನಡೀತಾ ಇರುವಂಥದ್ದನ್ನು ನಾವು ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಸಣ್ಣ ಸಣ್ಣ ಮಹಿಳೆಯರ ಮಕ್ಕ ವಯಸ್ಸಿನವರ ಮೇಲೆ ಈ ಥರ ಒಂದು ಗ್ಯಾಂಗ್ ಸೃಷ್ಟಿಯಾಗಿದೆ ಅಂತ ಇದನ್ನು ಕಡಿವಾಣ ಹಾಕಲೇಬೇಕಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಎಸ್ ಪಿಗಳು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಜಿಲ್ಲಾ ವರಿಷ್ಠರು ಇದನ್ನು ತಕ್ಷಣಕ್ಕೆ ಸಿದ್ದಾಪುರಕ್ಕೆ, ಈ ಸಿದ್ದಾಪುರದ ಪೊಲೀಸರಿಗೆ ಇದನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂತಾದರೆ, ಒತ್ತಡ ಇದೆ ಅಂತ ಆದರೆ ನೀವು ಬೇರೆ ಕಡೆಯಿಂದ ಪೊಲೀಸರನ್ನು ನಿಯೋಜನೆ ಮಾಡಿ ಈ ಸಿದ್ದಾಪುರದಲ್ಲಿ ನಡೆದಂಥ ಘಟನೆಗೆ ಕಾರಣ ಏನು, ಯಾರು ಕಾರಣರು, ಇದನ್ನು ವ್ಯವಸ್ಥಿತವಾದ ಇದನ್ನು ಬಯಲಿಗೆಳಬೇಕು, ತನಿಖೆ ಆಗಬೇಕು, ತನಿಖೆ ಮಾಡಿಸ್ಬೇಕು ಅನ್ನೋದನ್ನು ನಾನು ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ನಾನು ಆಗ್ರಹಿಸ್ತೇನೆ. ಇನ್ನು ಈ ಥರ ಘಟನೆಗಳು ಆಗಬಾರ್ದು. ಒಂದು ವೇಳೆ ಇದನ್ನು ನೀವು ಅದನ್ನು ತನಿಖೆಯಿಂದ ನೀವು ಇದು ಅಪರಾಧಿ ಅಂತ ಹೇಳಿ ಆಯಿತು ಅಂತಂದ್ರೆ ಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು, ಕಠಿಣವಾದ ಶಿಕ್ಷೆ ಆಗಬೇಕು. ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಾದರೆ ನಮ್ಮ ಸಿದ್ದಾಪುರದ ಮಂಡಲದ ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ಸೇರಿ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತೇವೆ. ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಥರ ಸಿದ್ದಾಪುರದಲ್ಲಿ ಏನು ಘಟನೆಗಳು ನಡೀತಾ ಇದೆ, ಇದನ್ನು ತಾವು ಬಂದ್ ಮಾಡಿಸಬೇಕು. ಇದಕ್ಕೆ ಕಾರಣೀಕರ್ತರಾದವರನ್ನು ತಕ್ಷಣದಲ್ಲಿ ಬಂಧಿಸಬೇಕು ಅನ್ನುವಂಥದ್ದನ್ನು ತಾನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.